ನಡಿಯ ಒಳಕೆತ್ತು, ನಡಿ ಒಳಕೆದ್ದು, ನಿಮ್ಮ ಅಪ್ಪನ ಬರ್ಲಿ ಮಾತಾಡೋಣ. ನೋ ಜಯಮ್ಮ, ಈ ಅಮ್ಮನೆ ಪಟೇಲಪ್ಪ ನಿನ್ರು ಅಲ್ಲಿ ಕೂತಿರೋ ಹುಡುಗಿನೇ ಮಗಳು. ಅಯ್ಯೋ ಏನೈತೆ ಜಯಮ್ಮನ್ ಕಂಬಿತ ಬಿಟ್ಲು? ಮೋ ಜಯಮ್ಮ, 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 ಅಯ್ಯೋ ಹೇಳ್ಬಾರ್ದು ಏನು ಹೇಳ್ಬಿಟ್ನಾ ಹೆಂಗೆ? ಎದೆಗಿದೆ ಹೊಡ್ಕಂತ ಹೆಂಗೆ? ಹಾ
ದಯಮ್ಮ, ಅಯ್ಯೋ ದಯಮ್ಮ ನೋಡ್ಬಿಟ್ಟಳೆ ಪಾಪ. ಎಂತದ ಆಯ್ತು? ಏನೇ ಅಲ್ಲಿ ತಳವಿ ಹತ್ತಿದೆ?
ಹೆಲಿಕಾಪ್ಟ್ರು ಕಾಕಿ ಬಂದಾಗ ತಿರ್ಗಿಸ್ಕೊಳಕ್ಕಾಗಿಲ್ಲ ಆ ಕಡಿಕೆ ಈ ಕಡಿಕ ಅಂತಂದ್ಲು. ನಾನು ತಿರ್ಗಿಸ್ಕೊಳಕ್ಕಾಗಿಲ್ಲ, ಕಾಕಿಗೂ ಹೆಲಿಕಾಪ್ಟರ್ಕ ಆಕ್ಸಿಡೆಂಟ್ ಆಗ್ಬಿಟ್ಟದೆ ಅಂತ ಹೇಳಿದ್ನಮ್ಮ. ಅಷ್ಟೇ ಅಮ್ಮ ಹೇಳಿದ್ದು, ಅಷ್ಟಕ್ಕೆ ತಲೆ ಸುತ್ತಿ ಬಿದ್ದೋಗ್ಬಿಟ್ಟವಳೆ. ಹ್ಞೂ
ಅದೇ ಅದೇ ಎಲ್ಲಿ ಪೆತ್ತುಕ ಅನು ತಾತಿಕ ಆಚೆಂತಾಗಿ ಬಿದ್ದೋಗ್ತೇವೆ ಪಾಪ. ಏನ್ ಮಾಡೋದು? ಹ್ಮ್
ಲೇ ನೋಟು ಏನಾಗದು? ಓ ಜಯಮ್ಮ, ಜಯಮ್ಮ ಕೂತ್ಕೊಂಡಿದ್ದಳು ಹಂಗೆ ದುಬುಕ್ಕು ಅನ್ಕೊಂಬಿಟ್ಟಳು ಪಾಪ. ಜಯಮ್ಮ, ಜಯಮ್ಮ.
ಬತ್ತೋಲ್ ಬತ್ತೋಲೆ. ಹ್ಮ್ ನಾಳೆ ತತ್ತ ಬಿತ್ತೋಲೆ ಅನ್ಕೊಂಬಿಟ್ಟಿದ್ನಿ. ಬತ್ತೋಲ್ ಬತ್ತೋಲೆ. ಜಯಮ್ಮ, ಜಯಮ್ಮ.
ಅಯ್ಯೋ ಅವನ ಮಕ ಮುಚ್ಚೋಗ, ಅವನ ಹೊಟ್ಟು ತೋಗ, ನಾಳೆ ತೋಟ ಕಡೆ ಉಳ್ಕೋತೀನಿ ನೋಡು, ಬಡಿತೀನಿ ಸರಿಯಾಗಿ.
ಅದೇನ ಬಗಂತಾವಲೆ ಯಾನ?
ಯಾರು ಅವ್ರ ದೂರ ಸಂಬಂಧಿಗಳಂತೆ, ಅವ್ರನ್ನ ಬೈಕಂತಾವಳೆ.
ಬಗ ಬಗಲೆ.
ಅವನ ಮಾಕ ಮುಚ್ಚೋಗ, ಮೋಸ್ಕಾರ ನನ್ನ ಮಗನು ಅಂತ ಬರಬಾರ್ದು ಬಂದು ಓದ್ಕೊಂಡು ಹೋಗ.
ಅದ್ಯಾತ ಹಂಗ್ ಬುರ್ಕನೆ ಓದ್ತಾಳೆ?
ಜಯಮ್ಮ ಅದೇ ನಮ್ಮ ಹಂಗ್ ಗುಡ್ಕೊಂಡು ಹೊಂಟೋಗ್ಬಿಟ್ಟೆ. ಓದ್ತೀನಿ ಓದ್ತೀನಿ ನಾಳೆ ತೋಟ ಕಡೆ. ಹ್ಞೂ ಎನ್ಕ ಹುಲ್ಲಿಲ್ಲ, ಹುಲ್ ತಕೊಂಬರ್ಕೋತೀನಿ, ಬಿಡಿಸ್ತೀನಿ ಚಳಿ ಜ್ವರ ಎರಡೂನು. ಹಂಗೆ ಮಾಡು ಹಂಗೆ ಮಾಡು.
ಹ್ಞೂ ನೀನು ಹೇಳಮ್ಮ, ಹೇಳು. ಹ್ಞೂ ಹ್ಞೂ ನಿಮ್ಮ ಅತ್ತೆ ಬೆತ್ತು ತಾಳಿಕ ತಿತ್ತಿ ತೊತ್ತಲು, ನಿಮ್ಮ ಮಾವನು ಎಲೆ ಬತ್ಕ ಕಾಕಿ ತಿತ್ತಿ ತೊತ್ತಲು. ಹ್ಞೂ ಇನ್ ಮುಂದಕ್ಕ?
ಮುಂದಕ್ಕೂ ಇಲ್ಲ ಹಿಂದಕ್ಕೂ ಇಲ್ಲ, ಎದ್ದೇಳೆ ಎದ್ದೇಳ ಮಲಕ. ಲೇ ಸರಸ್ವತಿ, ನಮ್ಮೂರಾಗ ಸರ್ಕಸ್ ಬಂದಿದ್ಲೆ ಸರ್ಕಸ್.
ತಡ್ತತ್ತು ಎಲ್ಲೇ?
ಆಗಾಗ ಅಯ್ಯಪ್ಪನ್ ಬರ್ತಾವ ನೋಡಿ ಸರ್ಕಸ್ ಅಯ್ಯಪ್ಪನ ಅಂಗಡಿ. ಅತ್ತೆ ಚೆನ್ನಾಗಿದ್ಯಾ ಅತ್ತೆ? ಅಯ್ಯೋ ಹೇಳೋಣ ಕಳ್ಳಿ, ಚಿಕ್ಕ ಹುಡುಗರಾಗ ನೋಡಿದ್ವಾ ಸರ್ಕಸ್ ಅವ್ರನ್ನ, ಈ ಕಾಲಕ್ಕನ ನಮ್ಮೂರ್ಗೆ ಸರ್ಕಸ್ ಬಂತಲ್ಲ.
ಹ್ಞೂ ತಡ್ದ ಬನ್ನಿ ಯಪ್ಪನ. ಹ್ಞೂ
ಆಗಮ್ಮ ಬಂದವನೆ, ಬ್ಯಾಗ್ ಎಲ್ಲಿ ಕುಳಿತು? ಬ್ಯಾಗ್ ಎಲ್ಲೇ? ಬ್ಯಾಗ್ ಅಲ್ಲೇ ಇಟ್ಬಿಟ್ಟು ಬಂದಿದ್ದೀನಿ. ಹ್ಞೂ ಊರೊಳಗಿಂದ ಆಸೆ ಬರೋದಲ್ಲ, ಬ್ಯಾಗ್ ಎತ್ಕೊಂಬಂದ್ರೆ ಬೇಜಾರಾಗ್ತದಂತ ಅಲ್ಲೇ ಇಟ್ಬಿಟ್ಟು ಬಂದಿದ್ದೀನಿ. ನೋಡ ಮಾನವಾಗಿ ಹೋಗಿ ಬ್ಯಾಗ್ ಎತ್ಕೊಂಬಂದು ಸರಿ, ಇಲ್ಲ ಅಂತಂದ್ರೆ ಮುರಿತೀನಿ ನಿನ್ ನಡುವ. ನಡು ಮುರಿದ್ರೆ ಹೆಂಗತ್ತೆ? ಹಾ ಏ ಹಂಗೆಲ್ಲ ಮಾತಾಡ್ಬೇಡತ್ತೆ ನೀನು.
ಯಾರ ಈ ಅಪ್ಪನ?
ನನ್ನ ಅಳಿನು. ಹ್ಞೂ ಅಳಿಯ ಮನೆ ತೊಳೆಯ ಅಂತ. ಅಯ್ಯೋ ಸೈಲೆಂಟ್ ಸಿಸ್ಟರು, ನಾನೆಲ್ಲೋ ಸರ್ಕಸ್ ಅನ್ಕೊಂಬಿಟ್ಟಿದ್ನೆ. ಲೇ ಎದ್ದೇಳ ಮೇಲಕ್ಕೆ, ನಡಿ ಒಳಕ, ನಡಿ ಒಳಕ, ನಿಮ್ಮ ಅಪ್ಪನ ಬರ್ಲಿ ನಡಿ ಮಾತಾಡೋದು ನಡಿ. ಲೇ ವೈಲೆಂಟು ಯಾಕೆ ಹಿಂಗ್ ಕೂತ್ಕೊಂಡಿದ್ಯಾ? ನಡಿ ಬಾ ಒಳಕೋಗನ್ ಬಾ. ಹ್ಞೂ ನಿಮ್ಮ ಅಮ್ಮನ ಸರ್ಬತ್ತನ್ನ ಮಾಡಿರ್ತಾಳೆ ಕುಡಿಯೋಣ ಬಾ. ಎದ್ದೇಳು ಎದ್ದೇಳೆ. ಥೂ ನಿನ್ನ ಮಕ ಮುಚ್ಚಾಗ ಹೋಗು.
ಅವಳು ದುತ್ತಂದ ಓದ್ತಾಳೆ ತಳದ್ ಎತ್ತದೆ, ನಾವು ದುತ್ತಂದ ಓದಂದರಿ ನಿಂಕನ್ನೋದೇನು ನೆಕನ್ ಓದೇನು?
ವಾ ಯಾವ್ರು ಅಕ್ರೋರ್ದು?
ನಮ್ದ ಇದೇ ಊಡ ಅನ್ನೋರೆ, ನಿಮ್ದೇ ಊಡ ಅನ್ನೋರೆ?
ನಮ್ಮದು ಪಕ್ಕದೂರು. ಆಗ ನಮ್ಮ ಅತ್ತೆ ಅಂಗನವಾಡಿಗೆ ಸೇರವಳೆ, ಅದಕ್ಕೆ ಇಲ್ಲಿಗೆ ಬಂದವಳೆ. ಹ್ಞೂ
ನಿಮ್ಮ ಅಪ್ಪನ ನಿಮ್ಮ ತತ್ತೋಬಿಟ್ಟಂತೆ.
ಯಾರು ಹೇಳಿದ್ದು ನಮ್ಮ ಅಪ್ಪನ ನಮ್ಮ ಅಮ್ಮನ ಸತ್ತೋದ್ರಂತ? ಇವಾಗ ವೈಲೆಂಟ್ ಸಿಸ್ಟರ್ ಹೇಳಿದ್ಲಲ್ಲ. ಇಲ್ಲ ಇಲ್ಲ, ನಮ್ಮ ಅಪ್ಪನ ನಮ್ಮ ಅಮ್ಮನ ಸತ್ತಾಗಿಲ್ಲ. ತರಕಾರಿ ಮಾಡ್ತಾರೆ, ತರಕಾರಿ. ಟೊಮೆಟೊ ಬೇಕೇನಮ್ಮ? ಟೊಮೆಟೊ ತಾಜಾ ತಾಜಾ ಟೊಮೆಟೊ, ಆಪಲ್ ತರ ಇರೋ ಟೊಮೆಟೊ. ಆಲೂಗಡ್ಡೆ ಬೇಕೇನಮ್ಮ? ಆಲೂಗಡ್ಡೆ ಒಂದು ಕಿತ್ತ ಪಲ್ಯ ಮಾಡಿದ್ರಂದ್ರೆ ನಮ್ಮ ಹತ್ರ ತಕೊಂಡೋಗ್ರೆ ಆಲೂಗಡ್ಡೆ ಇನ್ನೂ ಒಂದ್ಸರಿ ಬರ್ತಾ ಇರ್ತೀಯ. ಹ್ಞೂ, ಬೆಂಡೆಕಾಯಿ, ತೊಂಡೆಕಾಯಿ, ಹೀರೆಕಾಯಿ, ಬೇವಿನಕಾಯಿ, ಬೇವಿನ ಸೊಪ್ಪು ಎಲ್ಲ ಮಾರ್ತೀವಿ ನಾವು, ಏಟು ಜೆಟ್ಟು. ಹ್ಞೂ, ಮಾರ್ತೀರಿ. ಎಂತ ವ್ಯಾಪಾರ ನಮ್ದು. ಹಾ, ನಮ್ಮಪ್ಪನ ಬೆಳಗ್ಗೆ ಬಂಡಿ ತಳ್ಕೊಂಡು ಹೋಗೋಣಂದ್ರೆ ಸಾಯಂಕಾಲ ಬರೋಪಟ್ಟಿಗೆ ತರಕಾರಿ ಎಲ್ಲ ಖಾಲಿ. ಅಂತ ವಂಶ ನಮ್ದು. ಹ್ಞೂ.
ಅಯ್ಯೋ, ನಿಮ್ಮ ಅಮ್ಮನ ಬೆತ್ತಿದ್ದಿ ತತ್ತೋಬಿಟ್ಟಂತೆ.
ಬೆಕ್ಕು ಇಲ್ಲ, ನಾಯಿ ಇಲ್ಲ.
ಅಯ್ಯ, ತಡ್ತಾಕೊಂಡ್ ಬಂದವನೆ ಅಂತಂದು ಹೇಳ.
ಅಯ್ಯ, ಅವನು ಪಾಸ್ಕುಲ, ಅವ್ನು ಸರ್ಕಸ್ ಅಲ್ಲಂತೆ. ಹ್ಞೂ, ಸೈಲೆಂಟ್ ಸಿಸ್ಟರ್ ಅಳಿನಂತೆ.
ನಾನು వచ్చి ಅಡುಗೆ ಮಾರಕ್ ನಾನು.
ಹೋಗ್ ಹೋಗ್, ನಾಲ್ಕು ಕೆಲ್ಸದೆ.
ನಾನು ಹಿಂದೆ ಗುಕ್ಕನೆ ಹೋಗ್ತೀನಿ ತಡಿ.
ನೋಡ್ತೇನೆ ಜಯಮ್ಮ. ಹಾ, ಮಗಳ ಅಳಿನ ನೋಡ್ದಾ ಎಷ್ಟು ಮೋಸ ಮಾಡ್ಬಿಟ್ಟು ನಿಂಕ. ಇಪ್ಪತ್ತು ವರ್ಷ ಆಯ್ತಂತೆ ಮದುವೆ ಆಗಿ. ಅಯ್ಯೋ, ಅವನ ಮಕ ಮುಚ್ಚೋಗ, ಅವನ ಎದುರು ಬಿತ್ತೋಗ, ಎಷ್ಟು ಮೋಸ ಮಾಡ್ಬಿಟ್ನೆ. ಹಾ, ಪಕ್ಕದೂರಾಗೆ ಸಂಸಾರ ಇಟ್ಕೊಂಡು ನನಗೆ ಮೋಸ ಮಾಡ್ಬಿಟ್ನಲ್ಲೇ ಸರೋಜಿ. ಅವನ್ನಂತೂ ಸುಮ್ಮನೆ ಬಿಡಲ್ಲೇ, ಸುಮ್ಮನೆ ಬಿಡಲ್ಲ ಅಂದ್ರೆ ಬಿಡಲ್ಲ ನಾನು. ಸುಮ್ಮನೆ ಬಿಡಬೇಡ, ಬಿಡಲ್ಲ.
ಮಾವು ಎದ್ದು ಬಾಮ್ಮ ಒಳಕ. ಯಾಕೆ ಅಲ್ಲಿ ಕೂತ್ಕೊಂಡಿದ್ಯಾ? ಎದ್ದು ಬಾ ಒಳಕ, ನಡಿ ಒಳಕ. ಅದಕ್ಕೆ ಅಲ್ಲಿ ಕೂತ್ಕೊಂಡಿದ್ಯಾ?
ಇಲ್ಲಪ್ಪ, ನಾನು ಬರಲ್ಲ. ನಂಗೆ ಮನೆಗೆ ಬರಕ್ಕೆ ಇಷ್ಟನೇ ಇಲ್ಲ.
ಅದೇನು ಹಂಗಂತ ಇದೆಯೇನು ಹೊಸ್ದಾಗಿ ಬಂದಿದ್ದೀ ಮನೆಕ?
ಇಲ್ಲ ಇಲ್ಲ, ನಂಗೆ ಎದುರು ಜಾಬ ಬೆಳೆದ್ಮೇಲೆ ನಾನು ಬರಲ್ಲಪ್ಪ. ಇಲ್ಲ ಅವಳು ಇರಬೇಕು ಮನೆಗಿಲ್ಲ, ನಾನು ಇರಬೇಕು.
ಮಾವು ಬಾಮ. ಯಾಕಮ್ಮ ಒಳಗೆ ಬರೋಕೇನು ಆರ್ತಿ ಗೀತಿ ಎತ್ಬೇಕೇನೋ?
ಆರ್ತಿನೂ ಬೇಡ, ಯಾವುದು ಬೇಡಪ್ಪ. ನೀವೆಲ್ಲ ಚೆನ್ನಾಗಿರಿ. ನಾನು ಎಲ್ಲೋ ಇರ್ತೀನಿ, ಯಾವುದೋ ಒಂದು ಮಡ್ಕಾಗ ಬಿದ್ದು ಸಾಯ್ತೀನಿ.
ಇವಾಗ ಏನಾಯ್ತು ನಿಂಕ? ಯಾರೇನಂದ್ರು? ಲೈ ಚಿಕೋನೆ, ಸಾವಿತ್ರಿ ನಾ ಒಂದೆರಡು ದಿವಸ ಊರು ಕಳ್ಸ. ಯಾಕೋ ಅಮ್ಮನ ಮನ್ಸು ಸರಿ ಇಲ್ಲ. ಹ್ಞೂ, ಒಂದೆರಡು ದಿವಸ ಊರಾಗಿದ್ಬಿಟ್ಟು ಬರ್ಲಿ. ಇಲ್ಲ ನೀನೇ ಕರ್ಕೊಂಡೋಗು. ನಾಳೆ ಹಬ್ಬ ಅಲ್ಲ, ಯುಗಾದಿ ಮುಗಿಸ್ಕೊಂಡು ಬಾ ಹೋಗ್ರಿ. ಇವಾಗ ತೋಟದಾಗ ಏನು ಬೆಳೆನೂ ಇಕ್ಕಿಲ್ಲ. ಹ್ಞೂ, ಅಮ್ಮನ್ಗೆ ಯಾಕೋ ಅಷ್ಟು ಸಮಾಧಾನ ಇದ್ದಂಗಿಲ್ಲ ಮನ್ಸ್ಕ. ಅಮ್ಮನ್ರಷ್ಟು ನೆಮ್ಮದಿಯಾಗಿರ್ಲಿ. ಓಹೋ, ಇದೊಳ್ಳೆ ಚೆನ್ನಾಗದಲ್ಲಪ್ಪ ನೀನು ಹೇಳ್ತಾ ಇರೋ ಕತೆ. ಹಾಂ, ಈ ಅಮ್ಮನಿಗೋಸ್ಕರ ನನ್ನ ಹೆಂಡ್ರು ನಾನು ಊರು ಕರ್ಕೊಂಡು ಹೋಗ್ಬೇಕಾ? ನನ್ನ ಹೆಂಡ್ರನ್ನ ನನ್ನ ಮಕ್ಕಳನ್ನ? ಇದಂತ ಕತೆನಾ? ಹಾಂ, ಏಯ್ ಹೇಳ್ದಷ್ಟು ಮಾಡ್ಬೇಕು ನೀನು. ಹಾಂ, ಫಸ್ಟ್ ಅಮ್ಮನು, ಆಮೇಲೆ ಅವರು. ನಮ್ಗೆ ಬೇಕಾಗಿರೋದು ಅಮ್ಮನು. ಅಮ್ಮನ ನೆಮ್ಮದಿ ಆಗಿರೋದು ನಮ್ಗೆ ಬೇಕಾಗಿರೋದು. ಕರ್ಕೊಂಡೋಗ, ಕರ್ಕೊಂಡೋಗಿ ಬಿಟ್ಬಿಟ್ಟು ಹೋಗ. ಒಂದೆರಡು ದಿವಸ ಇರ್ಲಿ ಅಲ್ಲಿ, ನೀನು ಎಂಟ್ರೆನ್ಸ್ ಹೋದಾಗಲ್ಲ. ಲೇ ಹೋಗಲೇ ಹೋಗ, ಅಮ್ಮನೇ ಬೇಕಾದ್ರೆ ಯಾವ್ದನ ಊರು ಕರ್ಕೊಂಡೋಗಿ ಬಿಡೋಗ. ಓಹೋ, ಮನೆಗೆ ದೊಡ್ಡೋಳಾಗೋಳೆ, ಒಂದು ಮಾತು ಬರ್ತದೆ, ಒಂದು ಮಾತು ಓದದೆ, ಏನು ಅನ್ಸರ್ಸ್ಕೊಂಡು ಹೋಗಕ್ಕಾಗಲ್ಲ? ಹಾಂ, ಹೋಗಕ್ಕಾಗಲ್ಲೇನಾ? ನಾನೇನ್ರನ್ನಾಕ ನಾನು ಊರು ಕರ್ಕೊಂಡೋಗ್ಲಿ? ನಾನು ಕರ್ಕೊಂಡೋಗಲ್ಲ. ಸುಮ್ಮನೆ ಹೇಳ್ದಷ್ಟು ಕೇಳ್ಬೇಕು ನೀನು ಅಷ್ಟೇ. ಹೋಗು ಇದಕ್ಕೆ ಸಾವಿತ್ರಿನ ಕರ್ಕೊಂಡೋಗಿ ಊರ್ಕ. ಲೇ ನೀನು ಹೇಳ್ಬಿಟ್ಟೆ ಅಂತ ನಾನು ಕರ್ಕೊಂಡು ಹೋಗಕ್ಕಾಗಲ್ಲ. ಹ್ಞೂ, ನೀನು ಯಾವ ದೊಣ್ಣನಾಯ್ತು ಹೋಗಲೇ ಹೋಗ.
ಅಯ್ಯೋ, ನನ್ನಿಂದ ನೀವು ಯಾಕೆ ಕಿತ್ಲಾಡ್ತಿರ್ತಾ ಇದೀರಪ್ಪ? ನಾನು ಎಲ್ಲನ ದೂರ ಹೊರಟೋಗ್ಬಿಡ್ತೀನಿ, ಎಲ್ಲನ ಬದುಕಂತೀನಿ, ನೀವು ನೆಮ್ಮದಿಯಾಗಿರಿದೆ. ನನ್ನಿಂದ ಯಾಕ ನಿಮ್ಗೆ ಬಾದಿಲ್ವಾ?
ಹೇಳಿದ ಮಾತು ಕೇಳ, ಕರ್ಕೊಂಡೋಗ ಸಾವಿತ್ರಿನ ಊರ್ಕ. ಲೇ ಹೋಗಲೇ ಹೋಗ, ನಾನು ಕರ್ಕೊಂಡೋಗಲ್ಲ. ಇಲ್ಲಾಂದ್ರೆ ಬೇರೆ ಹೋಗ್ರ, ಬೇರೆ ಇರ.
ಬೇರೆ ಇರ್ಬೇಕು ನೀವು, ಈ ಮನೆಗೆ ಇರಂಗಿಲ್ಲ. ನೀನ್ ಹೇಳ್ದಂಗಲ್ಲ, ನಮ್ಮ ಅಪ್ಪನ ಹೇಳ್ಬೇಕು ಬೇರೆ ಹೋಗ್ರಿ ಅಂತ. ಹ್ಞೂ, ನೀನ್ ಹೇಳ್ದಂಗೇನಲ್ಲ.
ನೋಡ್ದೇನ ದೊಡ್ಡನೇ ಚಿಕ್ಕವನ ಹೆಂಗ್ ಮಾತಾಡ್ತಾನೆ? ನೆನ್ನೆ ಮೊನ್ನೆ ಬಂದಿರೋ ಎಂಟ್ರೆ ಹೆಚ್ಚು ಅಂತ. ಹ್ಮ್, ಎತ್ತು ತಾಯಿ ಹೆಚ್ಚಲ್ಲ.
ಮಾವ, ನೀನು ಫಸ್ಟ್ ಕರೆಕ್ಟಾಗಿರಮ್ಮ ನೀನು. ಏಯ್, ಅಮ್ಮನ ಬುದ್ಧಿ ಹೇಳ್ಬೇಕಾಗಿರೋದು ಅವಶ್ಯಕತೆ ಇಲ್ಲ. ನಿನ್ ಎಂಟನ್ ಕರ್ಕೊಂಡು ಇಲ್ಲ ಊರ್ಗೆ ಹೋಗು, ಇಲ್ಲ ಬೇರೆ ಮನೆಗಿರುವ. ವಾ, ಹೌದೇನಾ? ನಾವು ಬೇರೆ ಹೋಗ್ಬೇಕೇನಾ? ಹಾಂ, ಕರ್ಕೊಂಡೋಗಿ ಎರಡು ದಿವಸ ಊರಾಗ ಇಕ್ಕಂತಂದ್ರೆ ಏನು ಮಾತಾಡ್ತಾ ಇರೋದು ನೀನು? ಬೇರೆ ಮನೆ ಮಾಡ್ಕೊಂಡು ಬೇರೆ ಇರೋಗ್ರಿ. ಆಯ್ತು ಬಿಡಪ್ಪ, ಆಯ್ತು ಬಿಡು. ನೀನು ನಿಮ್ಮ ಅಮ್ಮನೇ ಈ ಮನೆಗೆ ನೆಮ್ಮದಿಯಾಗಿರ್ರಿ ಆಯ್ತಾ? ನಾವೇ ಬೇರೆ ಹೋಗ್ತೀರಿ. ಯಾಕ ನನ್ನ ಎಂಟ್ರಿಂದ ನನ್ನಿಂದ ನನ್ನ ಮಕ್ಕಳಿಂದ ನಿಮ್ಗೆ ತೊಂದರೆ? ನನ್ನ ಪಾಡಕ್ಕೆ ನನ್ನ ಎಂಟ್ರ ಮಕ್ಳನ್ನ ಕರ್ಕೊಂಡು ಬೇರೆ ಹೋಗ್ತೀನಿ. ಈ ಕೆಲಸ ಮಾಡಿ ಪುಣ್ಯ ಕಟ್ಕಪ್ಪ. ಹ್ಞೂ, ತಲೆನೋವನ ತಪ್ತದೆ, ನಾವು ನೆಮ್ಮದಿಯಾಗಿರ್ತೀರಿ. ಅಮ್ಮನ ಅವ್ರ ಮನ್ಕ ಇವ್ರ ಮನ್ಕ ತಿರ್ಗೋದು ತಪ್ತದೆ. ಸರ್ ಬಿಡ, ಸರ್ ಬಿಡು, ನಾವು ಓದ್ತೀರಿ ಬೇರೆನೆ. ಅಪ್ಪನ ಬರ್ಲಿ, ಕೇಳ್ತೀನಿ ನಾನು. ಅಪ್ಪ ನಾವು ಬೇರೆ ಓದ್ತೀರಿ ಅಂತ. ಅಪ್ಪನ ನೀನು ಕೇಳೋದು? ಬೇರೆ ಹೋಗಿ ಬದುಕಕ್ಕೆ ಶಕ್ತಿ ಇಲ್ಲ ನಿಂಗ, ಅದಕ್ಕೆ ಅಪ್ಪನ ಕೇಳೋದು. ಅಪ್ಪನ ಕೇಳಿದ್ರೆ ಏನು ಹೇಳ್ತಾನೆ? ಏನು ಹೇಳ್ತಾನೆ ಹೇಳು? ಬೇಡ ಬೇರೆ ಹೋಗ್ಬಿಡ್ದು ಅಂತಾನೆ. ಹಾಂ ಲೇ, ನನಗೆ ನನ್ನ ಎಂಟ್ರು ಮಕ್ಕಳನ್ನ ಸಾಕೋ ತಾಕತ್ತದ ಲೇ. ನೀನು ನನ್ನಿಂದ ಇದು ಮಾಡಬೇಡ. ನನ್ನ ಎಂಟ್ರು ಮಕ್ಕಳನ್ನ ಹಂಗ ಇಟ್ಕೊಂಡು ಸಾಕಂತೀನಿ ನಾನು. ಹೌದೇನಾ? ಹಂಗಾರೆ ಬೇರೆ ಹೋಗ, ಓದ್ತಾ ಇರ್ಬೇಕು ಬೇರೆ. ನಿನ್ನ ಎಂಟ್ರನ್ ಕರ್ಕೊಂಡೋಗಿ ಊರಾಗ ಬಿಟ್ಬಿಟ್ಟು ಬರಂದ್ರೆ ಎಷ್ಟೊಂದು ಮಾತಾಡ್ತೀಯ ನೀನು? ಪದೇ ಪದೇ ಹೇಳಿದ್ದೀನಿ ಹೇಳಿದ್ದೀನಿ ಅಂದ್ರೆ ಬೀಳ್ತಾವೆ ಏಟ್ಗಳು ನಿಂಕ. ಹೇಳಿದ್ದೀನ ಯಾರು ಹೇಳ್ತಾ ಇರೋದು? ಯಾರು ಹೇಳ್ತಾ ಇರೋದು? ನೀನೇನೆ ಲೇ, ನೀನೇ. ನಂಗೆ ಎದುರು ವಾದಿಸ್ತೀಯ? ನಂಗೆ ಎದುರು ವಾದಿಸ್ತೀನಾ? ನಂಗೆ ಎದುರು ವಾದಿಸ್ತೀಯಾ? ಹಾಂ, ಯಾಕೋ ಯಾಕ? ಹಾಂ, ಯಾಕ ಯಾಕೆ ನನ್ನ ಹೋಯ್ತಾ ಇರೋದು? ಯಾಕ ನನ್ನ ಹೋಯ್ತಾ ಇರೋದು?
ಏ ದೊಡ್ಡ ಚಿಕ್ಕವನ, ಯಾಕ್ರ ಏನಾಯ್ತು? ಯಾಕ್ರ ಕಿತ್ತಾಡ್ತಾ ಇರೋದು?
ನನ್ನ ಮೇಲೆ ಕೈ ಮಾಡ್ತೀನಾ? ಬರ್ಲಿ ನಮ್ಮಪ್ಪನು, ನಮ್ಮಪ್ಪನ ಬರಲಿ, ನೀನು ಕೇಳಿಸ್ತೀನಿ. ಏಯ್, ನಂಗೆ ನಮ್ಮ ಅಮ್ಮನೇ ಹೆಚ್ಚು, ನಮ್ಮ ಅಮ್ಮನೇ ಹೆಚ್ಚಾ? ನಮ್ಮ ಅಮ್ಮನ ಚೆನ್ನಾಗಿರ್ಬೇಕಂದ್ರೆ ನಾನು ಏನು ಬೇಕಾದ್ರೂ ಮಾಡ್ತೀನಿ. ನಮ್ಮ ಅಮ್ಮನ ಚೆನ್ನಾಗಿರ್ಬೇಕಷ್ಟೇ. ಆಯ್ತಾ? ಆಯ್ತು, ನೀನು ನಿಮ್ಮ ಅಮ್ಮನ ಚೆನ್ನಾಗಿರ್ರಿ, ಚೆನ್ನಾಗಿರ್ರ ನೀನು ನಿಮ್ಮ ಅಮ್ಮನ. ಹ್ಞೂ, ನಾನು ನನ್ನ ಹೆಂಡ್ರು ನನ್ನ ಮಕ್ಕಳು ಎಲ್ಲ ದೂರ ಹೋಗಿ ಬದುಕಂತೀರಿ.
ಲೇ, ಯಾಕ ಅವ್ನ ಒಯ್ಯಕ್ ಹೋಗಿದ್ವಾ?
ಮಾವು, ನೀನು ಎಷ್ಟು ದಿನ ಅಂತ ಬೇರೆಯವ್ರ ಮನೆಗೆ ಹೋಗಿ ಕೂತ್ಕೊಂತೀಯಮ್ಮ? ಎಷ್ಟು ದಿನ ಅಂತ ಬೇರೆಯವ್ರ ಮನೆಗೆ ಹೋಗಿ ಕೂತ್ಕೊಂತೀಯ? ಹಾಂ, ಇವಾಗ ಮನೆಗೆ ಬಾಮ್ಮ ಅಂತಂದ್ರೆ ನೀನು ಎಷ್ಟು ಮಾತಾಡಿದೆ? ಹೋದ್ರೆ ಹೋಗ್ಲಿ, ಸುಮ್ಮನೆ.
ಅತ್ತೆ, ನಂದು ತಪ್ಪಾಗೋಯ್ತತ್ತೆ. ಹ್ಞೂ, ಬ್ಯಾರೆ ಹೋಗೋದಂತಂದ್ರೆಲ್ಲ ಮಾವನ್ಕ ಸರೋಗಲ್ಲ, ಇನ್ನು ಅದೇ ಒಂದು ಮನೋರೋಗ ಇಟ್ಕೊಂಡ್ಬಿಡ್ತಾರೆ. ನನ್ನನ್ನು ಕ್ಷಮಿಸ್ಬಿಡತ್ತೆ. ಬಾತ್ತೆ ಮನೆ ಒಳಕ. ಓಹೋ, ಅನ್ನೋದೆಲ್ಲ ಅನ್ಬಿಟ್ಟು ಇವಾಗ ಇಲ್ಲಿ ಮಳ್ಳಿ ಹಂಗೆ ನಾಟ್ಕಾಡಕ್ ಬರ್ತಾ ಇದೀಯ ನೀನು? ನಾಟ್ಕಾಡಕ್ ಬರ್ತಾ ಇದ್ದೇನೆ? ಹಾ, ನಿನ್ನ ನಾಟಕ ನನ್ನ ಹತ್ರ ನಡೆಯಲ್ಲ.
ಏಯ್ ಸಾವಿತ್ರಿ, ಅಲ್ಲೋಗಿ ಏನು ಮಾತಾಡ್ತಾ ಇದೀಯ ನೀನು? ಬೈಲೆ.
ಅತ್ತೆ, ನನ್ನ ತಪ್ಪಾಯ್ತತ್ತೆ. ನನ್ನ ಪ್ರಾಣ ಇರೋರ್ಗೂ ಯಾವತ್ತೂ ನಿಮ್ಗೆ ಎದುರು ಜವಾಬ್ ಹೇಳಲ್ಲ ಅತ್ತೆ. ನೀವು ಕಾಲಾಗ ತೋರಿಸಿದ್ದು ಕೈಯಾಗ ಮಾಡ್ಕೊಂಡು ಹೋಗ್ತೀನತ್ತೆ. ನೀವು ಮನೆಯೊಳಗೆ ಬರತ್ತೆ. ಮಾವನ್ಗೆ ನಾವು ಬೇರೆ ಹೋಗೋದೆಲ್ಲ ಇಷ್ಟ ಇಲ್ಲ ಅತ್ತೆ.
ಇಲ್ಲ ಊರ್ಕನ ಹೋಗು ಒಂದೆರಡು ದಿವಸ, ಒಂದೆರಡು ಮೂರು ತಿಂಗಳು ಬರಬೇಡ ಈ ಕಡೆ. ಹಂಗನ ನಮ್ಮ ಅಮ್ಮನ ಮನ್ಸ್ಕ ನೆಮ್ಮದಿ ಆಗ್ತೈತೆ ನೋಡೋಣ. ಏಯ್, ನಾವ್ಯಾಕೆ ಊರ್ಗ್ ಹೋಗೋಣ? ನಾವ್ಯಾಕೆ ಊರ್ಗ್ ಹೋಗೋಣ? ಏನ್ ನಮ್ಗೇನು ಗಾಚಾರನ? ಆ ಗಾಚಾರನ ನಮ್ಕ? ಏಯ್ ಸಾವಿತ್ರಿ, ದೇವ್ರು ಬರ್ದಂಗಾಗ್ಲಿ, ನಡಿ ನಡಿ ನೀನು. ಏನು ಆಯಮ್ಮನ್ ಕೇಳ್ಕೊಳೋದು? ಮನೆಗೆ ದೊಡ್ಡೋಳಾಗಿ ಹೆಂಗಿರ್ಬೇಕು ಹೆಂಗಿರ್ಬೇಕು ಹೇಳು. ಮೂರು ಮೂರು ದಿವ್ಸಕ್ಕೂ ಹೋತಳೆ ಮಗಳ ಮನೆಗೆ ಮುದ್ಕೊಂಡು ಮುದ್ಕೊಂಡು. ಓಹೋ, ಇಲ್ಲಾರು ಕಿವಿಗೆ ಕೂವ ಮುಟ್ಕೊಂಡಿಲ್ಲ. ನಡಿಯ ಒಳಕ ನೀನು.
ಅಯ್ಯೋ ಮವ, ನಿಂಗೇನು ತಿಳಿಯಲ್ಲ, ಸುಮ್ಮನೆ ಇರು ಮವ. ಅತ್ತೆ, ನಿನ್ ಕಾಲಿಗೆ ಬೇಕಾದ್ರೂ ಬೀಳ್ತೀನಿ, ಬಾ ಅತ್ತೆ ಒಳಕ್ಕ. ಅತ್ತೆ, ನಾನು ಬರಲ್ಲ ಅಂದ್ರೆ ಬರಲ್ಲ. ಈ ಮನೆಗೆ ನೀ ಇರಬೇಕು, ಇಲ್ಲಾಂದ್ರೆ ನಾನು ಇರಬೇಕು. ಇಬ್ಬರಾಗ ಒಬ್ರು ಇರಬೇಕು.
ಒಂದು ಸಂಸಾರ ಅಂದಮೇಲೆ ಒಂದು ಮಾತು ಬರ್ತೈತೆ, ಒಂದು ಮಾತು ಹೋತೈತೆ. ಅದಕ್ಕೆ ಯಾಕತ್ತೆ ಇಷ್ಟೊಂದು ಅಗೆ ಸಾಧಿಸ್ತಾ ಇದೆಯಾ?
ನೋಡಮ್ಮ ಸಾವಿತ್ರಮ್ಮ, ನಮ್ಮ ಅಮ್ಮನ್ಗೇನು ವೇದ ಅಂತ ಹೇಳಕ್ ಬರಬೇಡ. ನಮ್ಮ ಅಮ್ಮನು ನಲ್ವತ್ತು ವರ್ಷದಿಂದ ಸಂಸಾರ ಮಾಡಿರೋಳು, ಏನ್ ವೇದ ಅಂತ ಹೇಳಕ್ ಬರಬೇಡ. ಏಯ್, ಯಾರು ನಿಮ್ಮ ಅಮ್ಮನ್ಗೆ ವೇದ ಅಂತ ಹೇಳಕ್ ಬಂದಿಲ್ಲ, ನೋಡ್ಕೊಂಡು ಮಾತಾಡಲೇ. ನೋಡ್ಕೊಂಡೆ ಮಾತಾಡ್ತಾ ಇರೋದು. ಕರ್ಕಳ ನೀನ್ ಎಂಟ್ರನ್ನ ನಿನ್ ಮಕ್ಕಳನ್ನ, ನಡಿ ಆಚೆಗೆ. ಏ ಓದ್ತಿರುವಾಗ ಲೈ, ಓದ್ತಿರುವಾಗ ಸಾವಿತ್ರಿ ಕರ್ಕ ಮಕ್ಕಳು ಕರ್ಕ, ನಮ್ಮ ಪಾಡಕ್ ನಾವು ಬದುಕೋಣ ಇಲ್ಲ, ನಮ್ಗೆ ಇರಕ್ ಜಾಗ. ಆ ಆ ತೊಟ್ಟಿ ಮನೆ ಅದೆಲ್ಲ ಅಲ್ಕೋಗ ನಡಿ. ಏನು ಇವ್ರ ಹತ್ರ ಹಂಚ್ಕೊಳೋದು?
ಅವನು ಸುಮ್ಮನೆ ಇರುಮವ.
ನಡಿ ಅಂದ್ರೆ ನಡಿಬೇಕು.
ಅತ್ತೆ ಬಾತೆ. ಹೇಳದ್ನಲ್ಲ, ನಿಂಗೇನು ಅರ್ಥ ಆಗ್ತಾ ಇಲ್ಲ? ಇಲ್ಲ ನೀನ್ ಇರ್ಬೇಕು, ಇಲ್ಲ ನಾನು ಇರ್ಬೇಕು. ಅತ್ತೆ ಹಂಗೆಲ್ಲ ಅನ್ಬೇಡ ಅತ್ತೆ. ಮಾವನ್ಕ ನಾವೆಲ್ಲ ಒಟ್ಟಾಗಿರ್ಬೇಕು ಅಂತ ಆಸೆ. ಅವತ್ತೇನೋ ಕೋಪಕ ದುಡ್ಕಿ ಮಾತಾಡ್ಬಿಟ್ನತ್ತೆ. ಸರಸ್ವತಿ ಸಂಸಾರ ಚೆನ್ನಾಗಿರ್ಲಿ ಅಂತ ಮಾತಾಡೋದ್ನ ಬಿಟ್ರೆ ನಿಂಗೆ ಎದುರು ಜವಾಬ್ ಹೇಳ್ಬೇಕು ಅಂತ ಮಾತಾಡಿಲ್ಲ ಅತ್ತೆ. ನೋಡ, ನಿನ್ ಮೊಸಳೆ ಕಣ್ಣೀರು ನನ್ನ ಹತ್ರ ಕೆಲಸ ಮಾಡಲ್ಲ. ನೀನ್ ಕಣ್ಣೀರು ಸುಸಿ ನಾಟಕ ಆಡಕ್ ಬರಬೇಡ. ನಿಮ್ಮ ಮಾವನೆಲ್ಲ ನಾನು ಕರ್ಕೋಕ. ನೀನು ಈಚೆಗೆ ಬಂದ್ರೆ ನಾನು ಒಳಕೋತೀನಿ, ಇಲ್ಲ ಅಂತಂದ್ರೆ ಇಲ್ಲಿಂದ ಎಲ್ಕನ ಹೋಗ್ತೀನಿ.
ಮುಂದುವರಿಯುವುದು.